ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮಗಳು 1977. ಭಾರತ ಸಂವಿಧಾನದ 309ನೇ ಅನುಚ್ಛೇದದ ಪರಂತುಕದ ಮೂಲಕ ಪ್ರದತ್ತವಾದ ಅಧಿಕಾರಗಳನ್ನು ಚಲಾಯಿಸಿ ಕರ್ನಾಟಕ ರಾಜ್ಯಪಾಲರು ಈ ನಿಯಮಗಳನ್ನು ರಚಿಸಿರುತ್ತಾರೆ. ಅಂದರೆ ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮವನ್ನು ರಚಿಸಿರುತ್ತಾರೆ. ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮ ಅಧಿಸೂಚನೆ ಸಂಖ್ಯೆ DPAR 57 SRR 75 ದಿನಾಂಕ 25ನೇ ಜೂನ್ 1977. ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮಗಳು 1957 ಒಟ್ಟು 12 ನಿಯಮಗಳನ್ನು ಒಳಗೊಂಡಿದೆ. ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮಗಳು. ನಿಯಮ 1, ಹೆಸರು ಮತ್ತು ಪ್ರಾರಂಭ. ಈ ನಿಯಮಗಳನ್ನು ಕರ್ನಾಟಕ ಸಿವಿಲ್ ಸೇವಾ ಪ್ರೊಬೇಷನ್ ನಿಯಮಗಳು 1977 ಎಂದು ಕರೆಯತಕ್ಕದ್ದು ಹಾಗೂ ಅವು ಸರ್ಕಾರಿ ರಾಜ್ಯಪತ್ರದಲ್ಲಿ ಪ್ರಕಟವಾದ ದಿನಾಂಕದಿಂದ ಜಾರಿಗೆ ಬರತಕ್ಕದ್ದು ಎಂದು ನಿಯಮ 1 ಹೇಳುತ್ತದೆ. ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮಗಳು 1977ರ ನಿಯಮ 2ರಂತೆ ಪರಿಭಾಷೆ. ಇದರಲ್ಲಿ ನಾವು ಪ್ರೊಬೇಷನ್ ಮತ್ತು ಪ್ರೊಬೇಷನರ್ ಎಂಬ ಪದಗಳ ಪರಿಭಾಷೆಯನ್ನು ನೋಡಬಹುದು. ಪ್ರೊಬೇಷನ್ ಮೇಲೆ ನೇಮಿಸಲಾದ ಎಂದರೆ ಪರೀಕ್ಷಾರ್ಥವಾಗಿ ನೇಮಿಸಲಾದಂಥ ಅವಧಿ ಎಂದರ್ಥ. ಪ್ರೊಬೇಷನರ್ ಎಂದರೆ ಪ್ರೊಬೇಷನ್ ಮೇಲಿರುವ ಸರ್ಕಾರಿ ನೌಕರ ಎಂದರ್ಥ. ನಿಯಮ 3, ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮಗಳು 1977ರ ನಿಯಮ 3ರಲ್ಲಿ ತಿಳಿಸಿರುವಂತೆ ಪ್ರೊಬೇಷನ್ ಅವಧಿ 2 ವರ್ಷಗಳಿಗಿಂತ ಕಡಿಮೆ ಇರತಕ್ಕದ್ದಲ್ಲವೆಂದು ನಿಯಮ 3 ಹೇಳುತ್ತದೆ. ಅಂದರೆ ಪ್ರೊಬೇಷನ್ ಅವಧಿಯು 2 ವರ್ಷಗಳಿಗಿಂತ ಕಡಿಮೆ ಇರತಕ್ಕದ್ದು ಅಲ್ಲವೆಂದು ನಿಯಮ 3 ಹೇಳುತ್ತದೆ. ನಿಯಮ 4, ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮ 1977ರಲ್ಲಿ ಬರುವಂತಹ ನಾಲ್ಕನೆಯ ನಿಯಮ, ಪ್ರೊಬೇಷನ್ ಅವಧಿಯನ್ನು ವಿಸ್ತರಿಸುವುದು ಅಥವಾ ಕಡಿತಗೊಳಿಸುವುದು.
ಪ್ರೊಬೇಷನ್ ಅವಧಿಯಲ್ಲಿ ತೇರ್ಗಡೆಯಾಗಬೇಕಾದಂಥ ಪರೀಕ್ಷೆ ಅಥವಾ ಉಪಪರೀಕ್ಷೆ ಹಾಜರಾಗದೇ ಇರುವಂಥ ಸಂದರ್ಭದಲ್ಲಿ ಪ್ರೊಬೇಷನ್ ಅವಧಿಯು ವಿಸ್ತರಿಸಲ್ಪಡುತ್ತದೆ. ಅಂದರೆ ಪ್ರೊಬೇಷನ್ ಅವಧಿಗೆ ಅಂದರೆ ಹುದ್ದೆಗೆ ನಿಗದಿಪಡಿಸಲಾದಂಥ ಪರೀಕ್ಷೆಗೆ ಹಾಜರಾಗದೇ ಇರುವಂಥ ಸಂದರ್ಭದಲ್ಲಿ ಪ್ರೊಬೇಷನ್ ಅವಧಿಯು ವಿಸ್ತರಿಸಲ್ಪಡುತ್ತದೆ. ಒಂದು ವೇಳೆ ಪ್ರೊಬೇಷನ್ ಅವಧಿಯಲ್ಲಿ ಅಂದರೆ ಹುದ್ದೆಗೆ ನಿಗದಿಪಡಿಸಲಾದಂಥ ಪರೀಕ್ಷೆಯ ಫಲಿತಾಂಶವು ಬರದೇ ಇರುವಂಥ ಸಂದರ್ಭದಲ್ಲಿ, ಅಂದರೆ ಪ್ರೊಬೇಷನ್ ಅವಧಿಯ ಮುಕ್ತಾಯವಾದಂಥ ಸಂದರ್ಭ ಮುಕ್ತಾಯವಾಗಿದ್ದು, ಪ್ರೊಬೇಷನ್ ಅವಧಿಯು ಮುಕ್ತಾಯವಾಗಿದ್ದು ಆ ಸಂದರ್ಭದಲ್ಲಿ ಪ್ರೊಬೇಷನ್ಗೆ ನಿಗದಿಪಡಿಸದಂಥ ಪರೀಕ್ಷೆಗಳ ಫಲಿತಾಂಶ ತಿಳಿದು ಬರದಿದ್ದಂಥ ಸಂದರ್ಭದಲ್ಲಿಯೂ ಅವಧಿ ವಿಸ್ತರಿಸಲಾಗುತ್ತದೆ. ಅಂದರೆ ಫಲಿತಾಂಶದ ಅವಧಿ ಮುಕ್ತಾಯವಾಗುವುದ ಮುಂಚೆ ತಿಳಿದು ಬರದಿದ್ದರೆ ಅಂತಹ ಸಂದರ್ಭದಲ್ಲಿ ಅವಧಿ ವಿಸ್ತರಿಸಲಾಗುತ್ತದೆ. ನೇಮಕ ಪ್ರಾಧಿಕಾರವು ಪ್ರೊಬೇಷನ್ ಅವಧಿಯನ್ನು ಅರ್ಧಕ್ಕಿಂತ ಹೆಚ್ಚಾದಷ್ಟು ಅವಧಿಗೆ ವಿಸ್ತರಿಸಬಹುದು. ಅಂದರೆ ನಿಯಮ 4ರಲ್ಲಿ ಹೇಳಿದಂತೆ, ಅಂದರೆ ಹುದ್ದೆಗೆ ನಿಗದಿಪಡಿಸಲಾದಂಥ ಪರೀಕ್ಷೆಗಳಾಗಿರಬಹುದು, ಉಪ ಪರೀಕ್ಷೆಗಳಾಗಿರಬಹುದು, ಉತ್ತೀರ್ಣ ಅಥವಾ ಹಾಜರಾಗದೇ ಇರುವಂಥ ಸಂದರ್ಭದಲ್ಲಿ ಪ್ರೊಬೇಷನ್ ಅವಧಿಯು ವಿಸ್ತರಿಸಲ್ಪಡುತ್ತದೆ. ಅದೇ ರೀತಿಯಾಗಿ ಪ್ರೊಬೇಷನ್ ಅವಧಿ ಮುಕ್ತಾಯದ ಅವಧಿಯಲ್ಲಿ ಹುದ್ದೆಗೆ ನಿಗದಿಪಡಿಸಲಾದಂಥ ಪರೀಕ್ಷೆಗಳ ಫಲಿತಾಂಶವು ಬರದೇ ಇರುವಂಥ ಸಂದರ್ಭದಲ್ಲಿಯೂ ಸಹ ಅವಧಿ ವಿಸ್ತರಿಸಲ್ಪಡುತ್ತದೆ. ಪರೀಕ್ಷೆಯ ಫಲಿತಾಂಶ ಬಂದ ನಂತರವೇ ಖಾಯಂಪೂರ್ವ ಸೇವಾವಧಿಯು ಮುಕ್ತಾಯದ ಅವಧಿಯಂತಲೂ ಪರಿಗಣಿಸಲಾಗುತ್ತದೆ. ನಂತರ ನೇಮಕ ಪ್ರಾಧಿಕಾರವು ಪ್ರೊಬೇಷನ್ ಅವಧಿಯನ್ನು ಅರ್ಧಕ್ಕಿಂತ ಹೆಚ್ಚಾದಷ್ಟು ಅವಧಿಗೆ ವಿಸ್ತರಿಸಬಹುದು. ಅರ್ಧಕ್ಕಿಂತ ಹೆಚ್ಚಾದಷ್ಟು ಅವಧಿಯವರೆಗೆ ಎಂದರೆ ಪ್ರೊಬೇಷನ್ ಅವಧಿಯ ಕಾಲಾವಧಿ 2 ವರ್ಷವಿದ್ದಲ್ಲಿ, ಅಂದರೆ ಪ್ರೊಬೇಷನ್ ಅವಧಿಯ ಕಾಲಾವಧಿಯು 2 ವರ್ಷ, ಇದರಲ್ಲಿ ಅರ್ಧಕ್ಕಿಂತ ಹೆಚ್ಚು ಅಂದರೆ 1 ವರ್ಷದವರೆಗೆ ವಿಸ್ತರಿಸುವಂಥ ಅಧಿಕಾರವನ್ನು, ಪ್ರೊಬೇಷನ್ ಅವಧಿಯನ್ನು ವಿಸ್ತರಿಸುವಂಥ ಅಧಿಕಾರವು ನೇಮಕಾತಿ ಪ್ರಾಧಿಕಾರಕ್ಕೆ ಇರುತ್ತದೆ.
ಆದರೆ ಸದರಿ ನಿಯಮ ಅಂದರೆ ನಿಯಮ 4ಕ್ಕೆ ಮಾಡಲಾದಂಥ ತಿದ್ದುಪಡಿ ಅಂದರೆ ಸರ್ಕಾರಿ ಅಧಿಸೂಚನೆ ಸಂಖ್ಯೆ DPAR 307 SRR 2018 Bengaluru ದಿನಾಂಕ 1/7/2019ರಂತೆ ಸದರಿ ನಿಯಮಕ್ಕೆ ತಿದ್ದುಪಡಿಯನ್ನು ಮಾಡಲಾಗಿರುತ್ತದೆ. ಪ್ರಯುಕ್ತ ಕಾಯಂ ಪೂರ್ವ ಸೇವಾವಧಿಯನ್ನು ವಿಸ್ತರಿಸುವಲ್ಲಿ ಮೊದಲು ಪ್ರೊಬೇಷನ್ ಅವಧಿಯ ಅರ್ಧಕ್ಕಿಂತ ಹೆಚ್ಚಾದಷ್ಟು ಅವಧಿಯಾಗಿ ವಿಸ್ತರಿಸಲಾಗುತ್ತಿತ್ತು. ಆದರೆ ಈ ನಿಯಮಕ್ಕೆ ತಿದ್ದುಪಡಿ ಮಾಡಿದ ನಂತರ ಪ್ರೊಬೇಷನ್ ಅವಧಿಯನ್ನು 5 ವರ್ಷದವರೆಗೆ ಮಾಡಿಕೊಳ್ಳುವಂಥ ಅವಕಾಶವಿರುತ್ತದೆ. ಅಂದರೆ Probationary ಅವಧಿ 2 ವರ್ಷ ಇದ್ದರೆ 3 ವರ್ಷದವರೆಗೆ ವಿಸ್ತರಿಸುವಂಥ ಅವಕಾಶ ಕಲ್ಪಿಸಲಾಗಿರುತ್ತದೆ. ಇದು ಮೊದಲು ಸರ್ಕಾರಕ್ಕೆ ಅಧಿಕಾರ ನೀಡಲಾಗಿತ್ತು. ಆದರೆ ಈಗ ನೇಮಕಾತಿ ಪ್ರಾಧಿಕಾರವೇ ಪ್ರೊಬೇಷನ್ ಅವಧಿಯನ್ನು ವಿಸ್ತರಿಸುವಂಥ ಅಧಿಕಾರವನ್ನು ಪಡೆದಿರುತ್ತದೆ. ಆದರೆ ನಮ್ಮಲ್ಲಿ ಕೆಲವು ತಪ್ಪು ಗ್ರಹಿಕೆಗಳು, ಅಂದರೆ ಪ್ರೊಬೇಷನ್ ಅವಧಿಯೇ 5 ವರ್ಷಕ್ಕೆ ಆಗಿದೆ ಎಂಬುದು ನಮ್ಮಲ್ಲಿರುವಂಥ ಕೆಲವು ತಪ್ಪು ಗ್ರಹಿಕೆಗಳು. ಆದರೆ ಪ್ರೊಬೇಷನ್ ಅವಧಿಯು 2 ವರ್ಷಕ್ಕೆ ಇದ್ದು, ಆದರೆ ಪ್ರೊಬೇಷನ್ ಅವಧಿಯನ್ನು ವಿಸ್ತರಿಸುವಂಥ ಕಾಲಾವಧಿಯು 5 ವರ್ಷ, ಅಂದರೆ ಪ್ರೊಬೇಷನ್ ಅವಧಿಯು 2 ವರ್ಷ ಮತ್ತು ವಿಸ್ತರಿಸಲ್ಪಡುವಂಥ ಕಾಲಾವಧಿಯು 3 ವರ್ಷ, ಅಂದರೆ ಒಟ್ಟು 5 ವರ್ಷದವರೆಗೆ ವಿಸ್ತರಿಸುವಂಥ ಅವಕಾಶವನ್ನು ಕಲ್ಪಿಸಲಾಗಿರುತ್ತದೆ. ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮ, ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮ 1977 ನಿಯಮ 5 ಪ್ರೊಬೇಷನ್ ಅವಧಿಯನ್ನು ತೃಪ್ತಿಕರವಾಗಿ ಪೂರ್ಣಗೊಳಿಸುವ ಬಗ್ಗೆ. ನಿಯಮ 5ರಲ್ಲಿ ಹೇಳಿರುವಂತೆ ನೇಮಕಾತಿ ಪ್ರಾಧಿಕಾರವು ಪ್ರೊಬೇಷನರನ್ನು ನೇಮಿಸಲಾದ ಹುದ್ದೆಗೆ ಸೂಕ್ತನೋ ಅಥವಾ ಇಲ್ಲವೋ ಎಂಬುದು ನಿರ್ಧರಿಸಬೇಕು. ಅಂದರೆ ಕಾಯಂ ಪೂರ್ವ ಸೇವಾವಧಿಯನ್ನು ಅಂದರೆ ಪ್ರೊಬೇಷನ್ ಅವಧಿಯನ್ನು ತೃಪ್ತಿಕರವಾಗಿ ಘೋಷಣೆ ಮಾಡುವ ಮುನ್ನ ನೇಮಿಸಲಾದಂಥ ಹುದ್ದೆಗೆ ಸರ್ಕಾರಿ ನೌಕರನು ಸೂಕ್ತನೋ ಅಥವಾ ಇಲ್ಲವೋ ಎಂಬುದನ್ನು ನಿರ್ಧರಿಸಬೇಕು. ನಂತರ ಸರ್ಕಾರಿ ನೌಕರನು ಹುದ್ದೆಗೆ ಸೂಕ್ತನಾದಲ್ಲಿ, ಅಂದರೆ ಸರ್ಕಾರಿ ನೌಕರನು ಹುದ್ದೆಗೆ ಸೂಟೇಬಲ್ ಆದಲ್ಲಿ ಆತನು ಆ ಹುದ್ದೆಗೆ ನಿಗದಿಪಡಿಸಲಾದಂಥ ಪರೀಕ್ಷೆಯನ್ನು, ಉಪಪರೀಕ್ಷೆಯನ್ನು ಉತ್ತೀರ್ಣನಾಗಿರುವನೋ ಅಥವಾ ಇಲ್ಲವೋ ಎಂಬುದನ್ನು ನಿರ್ಧರಿಸಬೇಕು.
ಈ ರೀತಿಯಾಗಿ ಅಂದರೆ ಸರ್ಕಾರಿ ನೌಕರನು ಹುದ್ದೆಗೆ ಸೂಕ್ತನಾಗಿದ್ದಲ್ಲಿ ಹಾಗೂ ಆ ಹುದ್ದೆಗೆ ನಿಗದಿಪಡಿಸಲಾದಂಥ ಪರೀಕ್ಷೆ ಉಪಪರೀಕ್ಷೆಯನ್ನು ಉತ್ತೀರ್ಣನಾದಂಥ ಪರೀಕ್ಷೆ ಉಪಪರೀಕ್ಷೆಯನ್ನು ಉತ್ತೀರ್ಣನಾದಂಥ ಸಂದರ್ಭದಲ್ಲಿ ಖಾಯಂ ಪೂರ್ವ ಸೇವಾವಧಿಯನ್ನು ತೃಪ್ತಿಕರವಾಗಿ ಘೋಷಣೆ ಮಾಡಲಾಗುತ್ತದೆ. ಆದರೆ ಖಾಯಂ ಪೂರ್ವ ಸೇವಾವಧಿಯ ಘೋಷಣೆ ಅವಧಿಯಲ್ಲಿ ಅಂದರೆ 2 ವರ್ಷಗಳ ಅವಧಿಯಲ್ಲಿ ಸರ್ಕಾರಿ ನೌಕರನು ಹುದ್ದೆಗೆ ನಿಗದಿಪಡಿಸಿದಂಥ ಪರೀಕ್ಷೆಗಳು ಉಪಪರೀಕ್ಷೆಗಳು ಉತ್ತೀರ್ಣನಾಗಿದ್ದು, ಆದರೆ ನೇಮಕಾತಿ ಪ್ರಾಧಿಕಾರದಿಂದ ಅಧಿಕೃತ ಆದೇಶವು ಹೊರಬೀಳದೇ ಇರುವಂಥ ಸಂದರ್ಭದಲ್ಲಿ ಆತನ ಖಾಯಂ ಪೂರ್ವ ಸೇವಾವಧಿಯು ತೃಪ್ತಿಕರವಾಗಿ ಘೋಷಣೆಯಾಗಿರುತ್ತದೆ ಎಂಬುದು ಪರಿಗಣಿಸತಕ್ಕದ್ದಲ್ಲ ಎಂದು ನಿಯಮ 5 ಹೇಳುತ್ತದೆ. ಪರಿಗಣಿಸತಕ್ಕದ್ದಲ್ಲ ಎಂದು ನಿಯಮ 5 ಹೇಳುತ್ತದೆ. ಕರ್ನಾಟಕ ಸಿವಿಲ್ ಸೇವೆಗಳ ನಿಯಮ 1977 ನಿಯಮ 6, ಪ್ರೊಬೇಷನ್ ಅವಧಿಯಲ್ಲಿ ಪ್ರೊಬೇಷನರನ್ನು ಸೇವೆಯಿಂದ ಬಿಡುಗಡೆಗೊಳಿಸುವುದು. ಐದನೆಯ ನಿಯಮದಲ್ಲಿ ಸೂಕ್ತನಲ್ಲದ ಸಂದರ್ಭದಲ್ಲಿ, ಅಂದರೆ ಹುದ್ದೆಗೆ ಸೂಕ್ತನಲ್ಲದ ಸಂದರ್ಭದಲ್ಲಿ ಹಾಗೂ ಹುದ್ದೆಗೆ ನಿಗದಿಪಡಿಸಿದಂಥ ಪರೀಕ್ಷೆಗಳು ಉಪಪರೀಕ್ಷೆಗಳು ಉತ್ತೀರ್ಣನಾಗದೇ ಇರುವಂಥ ಸಂದರ್ಭದಲ್ಲಿ ಸರ್ಕಾರಿ ಸೇವೆಯಿಂದ ಬಿಡುಗಡೆ ಮಾಡಬಹುದೆಂದು ನಿಯಮ 6 ಹೇಳುತ್ತದೆ. ನೇಮಕಾತಿ ಪ್ರಾಧಿಕಾರವು ಪ್ರೊಬೇಷನರನ್ನು ಸೇವೆಯಿಂದ ಬಿಡುಗಡೆ ಮಾಡುವಲ್ಲಿ ಉನ್ನತ ಪ್ರಾಧಿಕಾರದಿಂದ ಕನ್ಫರ್ಮೇಷನ್ ಪಡೆಯತಕ್ಕದ್ದು ಎಂತಲೂ ಸಹ ನಿಯಮ 6 ಹೇಳುತ್ತದೆ. ನಿಯಮ 7, ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮಗಳು 1957ರಲ್ಲಿ ನಿಯಮ 7, ದುರ್ನಡತೆಗಾಗಿ ತೆಗೆದುಹಾಕುವುದು. ಯಾವುದೇ ದುರ್ನಡತೆಗಾಗಿ ಪ್ರೊಬೇಷನ್ ಅವಧಿಯಲ್ಲಿ ಕರ್ನಾಟಕ ಸಿವಿಲ್ ಸೇವೆಗಳ ವರ್ಗೀಕರಣ, ನಿಯಂತ್ರಣ ಮತ್ತು ಅಪೀಲು ನಿಯಮಗಳು 1957ರ ಅನುಸಾರ ತೆಗೆದುಹಾಕಬಹುದು ಎಂದು ಹೇಳುತ್ತದೆ. ನಿಯಮ 8, ಐದನೆಯ ನಿಯಮ ಅಥವಾ ಆರನೆಯ ನಿಯಮದ ಅಡಿಯಲ್ಲಿ ಪ್ರೊಬೇಷನರ್ನನ್ನು ಸೇವೆಯಿಂದ ಬಿಡುಗಡೆ ಮಾಡಿದ ಆದೇಶದ ವಿರುದ್ಧ ಯಾವುದೇ ಅಪೀಲಿಗೆ ಅವಕಾಶವಿರುವುದಿಲ್ಲವೆಂದು ನಿಯಮ 8 ಹೇಳುತ್ತದೆ. ಅಂದರೆ ನಿಯಮ 6 ಮತ್ತು ನಿಯಮ 8ರ ಅನ್ವಯ ಸರ್ಕಾರಿ ಸೇವೆಯಿಂದ ಸರ್ಕಾರಿ ನೌಕರನನ್ನು ಬಿಡುಗಡೆ ಮಾಡಿದಂತಹ ಸಂದರ್ಭದಲ್ಲಿ ಆದೇಶದ ವಿರುದ್ಧ ಯಾವುದೇ ಅಪೀಲಿಗೆ ಅವಕಾಶವಿರುವುದಿಲ್ಲವೆಂದು ನಿಯಮ 8 ಹೇಳುತ್ತದೆ. ನಿಯಮ 10, ವೇತನ ಬಡ್ತಿ ಮತ್ತು ವೇತನ.
11/1/2019ರಲ್ಲಿ ಸರ್ಕಾರಿ ನೌಕರರ ವಾರ್ಷಿಕ ವೇತನ ಬಡ್ತಿಯ ದಿನಾಂಕಗಳನ್ನು ಬದಲಾವಣೆ ಮಾಡಲಾಗಿರುತ್ತದೆ. ಅಂದರೆ ಜನವರಿಯಿಂದ ಜೂನ್ ಮಾಹೆಯವರೆಗೆ ವಾರ್ಷಿಕ ವೇತನ ಬಡ್ತಿಯನ್ನು ಪಡೆಯುತ್ತಿದ್ದಲ್ಲಿ ವಾರ್ಷಿಕ ವೇತನ ಬಡ್ತಿಯನ್ನು 1ನೇ ಜನವರಿಗೆ ನಿಗದಿಪಡಿಸಲಾಗಿರುತ್ತದೆ. ಅದೇ ರೀತಿಯಾಗಿ ಜುಲೈ 1ರಿಂದ ಡಿಸೆಂಬರ್ ಅಂತ್ಯದವರೆಗೆ ಪಡೆಯುತ್ತಿದ್ದಂಥ ವಾರ್ಷಿಕ ವೇತನ ಬಡ್ತಿಯ ಸಂದರ್ಭದಲ್ಲಿ ವಾರ್ಷಿಕ ವೇತನ ಬಡ್ತಿಯನ್ನು ಜುಲೈ 1ನೆಯ ದಿನಾಂಕದಂದು ನಿಗದಿಪಡಿಸಲಾಗಿರುತ್ತದೆ. ಸರ್ಕಾರಿ ನೌಕರನು ಸೇವೆಗೆ 1ನೇ ಜನವರಿ ಅಥವಾ 1ನೇ ಜುಲೈ ದಿನದಂದು ಸೇವೆಗೆ ಸೇರ್ಪಡೆಯಾದಲ್ಲಿ ಕರ್ತವ್ಯಕ್ಕೆ ಹಾಜರಾದಂಥ ಸಂದರ್ಭದಲ್ಲಿ ಆತನಿಗೆ ಒಂದು ವಾರ್ಷಿಕ ವೇತನ ಬಡ್ತಿ ಮಾತ್ರ ಲಭ್ಯವಾಗುವುದು, ಎರಡನೆಯ ವಾರ್ಷಿಕ ವೇತನ ಬಡ್ತಿ ಲಭ್ಯವಾಗುವುದಿಲ್ಲ. ಉದಾಹರಣೆಗೆ 1ನೆಯ ದಿನಾಂಕದಂದು ಅಂದರೆ ಜನವರಿ 1 ಅಥವಾ ಜುಲೈ 1ರಂದು ಸರ್ಕಾರಿ ಸೇವೆಗೆ ಸೇರ್ಪಡೆಯಾದಂಥ ಸಂದರ್ಭದಲ್ಲಿ ಮುಂದಿನ ವರ್ಷ 1ನೇ ದಿನಾಂಕದಂದು ಒಂದನೇ ವಾರ್ಷಿಕ ವೇತನ ಬಡ್ತಿ ಲಭ್ಯವಾಗುತ್ತದೆ. ನಂತರ ಎರಡನೆಯ ವರ್ಷದಂದು 1ನೇ ತಾರೀಕಿನಂದು ಆತನು 2 ವರ್ಷಗಳ ಅವಧಿಯನ್ನು ಪೂರ್ಣಗೊಳಿಸಿರುತ್ತಾನೆ. ಆ ಕಾರಣದಿಂದ ಆತನಿಗೆ ಎರಡನೆಯ ವಾರ್ಷಿಕ ವೇತನ ಬಡ್ತಿ ಲಭ್ಯವಾಗುವುದಿಲ್ಲ. ಆದರೆ ಉಳಿದ ದಿನಾಂಕದಂದು ಅಂದರೆ ಉಳಿದ ಯಾವುದೇ ದಿನಾಂಕದಂದು ಸರ್ಕಾರಿ ಸೇವೆಗೆ ಸೇರಿದಂಥ ಸರ್ಕಾರಿ ನೌಕರನ ಸಂದರ್ಭದಲ್ಲಿ ಆತನಿಗೆ ಕಾಯಂಪೂರ್ವ ಸೇವಾವಧಿಯ ಅವಧಿಯಲ್ಲಿ 2 ವಾರ್ಷಿಕ ವೇತನ ಬಡ್ತಿಗಳು ಲಭ್ಯವಾಗುತ್ತದೆ. ಕಾಯಂಪೂರ್ವ ಸೇವಾವಧಿ ಪೂರ್ಣಗೊಳ್ಳುವವರೆಗೆ ವೇತನ ಬಡ್ತಿ ಪಡೆಯುವಂತಿಲ್ಲ. ಅಂದರೆ ಸರ್ಕಾರಿ ನೌಕರನು ಕಾಯಂಪೂರ್ವ ಸೇವಾವಧಿ ಪೂರ್ಣಗೊಳ್ಳುವ ಅವಧಿಯವರೆಗೆ ಮುಂದಿನ ವಾರ್ಷಿಕ ವೇತನ ಬಡ್ತಿಯನ್ನು ಪಡೆಯುವಂತಿಲ್ಲವೆಂದು ನಿಯಮ 10 ಹೇಳುತ್ತದೆ. ಪ್ರೊಬೇಷನ್ ಅವಧಿ ತೃಪ್ತಿಕರವಾದ ನಂತರ ಆತನ ವಾರ್ಷಿಕ ವೇತನ ಬಡ್ತಿಯನ್ನು ಪಡೆಯಬಹುದು ಎಂದು ನಿಯಮ 10 ಹೇಳುತ್ತದೆ. ಇಲ್ಲಿವರೆಗೆ ನಾವು ಕರ್ನಾಟಕ ಸಿವಿಲ್ ಸೇವೆಗಳ ಪ್ರೊಬೇಷನ್ ನಿಯಮಗಳು 1977ರ ಬಗ್ಗೆ ತಿಳಿದುಕೊಂಡೆವು. ನಾಳೆ ಮತ್ತೊಂದು ವಿಷಯದೊಂದಿಗೆ, ಮತ್ತೊಂದು ಚರ್ಚೆಯೊಂದಿಗೆ, ಮತ್ತೊಂದು ಜ್ಞಾನದೊಂದಿಗೆ ಬರೋಣ. ಹೆಚ್ಚಿನ ವಿಡಿಯೋಗಳಿಗಾಗಿ GK final solution ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.